ಅಂತೂ ಇವತ್ತು ನಾವು ಮಾತ್ರ ಮನಸ್ಸು ತುಂಬಿ ಬರ್ತಾ ಇದೆ. ಮಂಗಳೂರಿನ ಜನ ಇಷ್ಟು ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಸೇರಿ, ನಾಳೆ ಹಬ್ಬ ಇದೆ, ಹಬ್ಬ ಇದ್ದರೂ ಕೂಡ ಈ ಕರೆಗೆ ಹೋಗೊಟ್ಟು ಬಂದಿದ್ದೀರಿ ಅಂತಂದರೆ ಆ ದೈವಗಳು ನನ್ನ ಮಾತನ್ನು ಕೇಳಿವೆ, ನನ್ನ ಜೊತೆಯಲ್ಲಿ ಇವೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಕಾಣ್ತಾ ಉಂಟು. ಕಳೆದ ಏಪ್ರಿಲ್ನಲ್ಲಿ ಬಾರ್ಕೂರಿನಲ್ಲಿ 3 ವರ್ಷಕ್ಕೊಮ್ಮೆ ನಡವಳಿ ಮಾಡಬೇಕಾದ್ದು ಅಲ್ಲಿಯ ಒಂದು ರಿವಾಜು. ಅದೇ ರೀತಿಯಾಗಿ ಕಳೆದ ಏಪ್ರಿಲ್ನಲ್ಲಿ ಮಾಡಿದ್ವಿ, ದೊಂದಿಯಲ್ಲಿ ದೈವಗಳು ಅಂತ. ಒಟ್ಟು ಈಗ ಸದ್ಯಕ್ಕೆ ಮೂಲ ದೈವಗಳು 18 ದೈವಗಳಿವೆ. ಅದರಲ್ಲಿ ತುಳುನಾಡಿಗೆ ಬಂದಂಥ ದೈವಗಳು 9 ದೈವಗಳಲ್ಲಿ ಹುಟ್ಟಿ ಬಂದದ್ರಿಂದ ಅಲ್ಲಿ ನಾವು ಕೇವಲ ಒಂದು ದೈವವನ್ನು ಮಾತ್ರ ಅಲ್ಲಿ ಉಂಟು ಮಾಡಿದ್ವಿ, ಜಾರಂದಾಯನನ್ನು. ಮತ್ತುಳಿದವೆಲ್ಲ ಕನ್ನಡ ಭಾಗದಲ್ಲಿದ್ದಂಥ ದೈವಗಳನ್ನೇ ಅಲ್ಲಿ ಉಂಟು ಮಾಡಿ ಕೇಳಿತ್ತು. ಜಾರಂದಾಯನ ಕೋಲ ನಡೆಯುವಾಗ ಒಂದು ಮಾತು ಹೇಳ್ತು, ನಾನು ಹುಟ್ಟಿದ ನೆಲದಲ್ಲಿ ಶತಮಾನಗಳ ಕಳೆದ ಮೇಲೆ ನನ್ನನ್ನು ಉಂಟು ಮಾಡಿ ಕರೆದಿದ್ದೀರಿ, ಸಿಂಹಾಸನ ಕಂಡು ನಾವು ಹೊರಟು ಹೋದಂಥವರನ್ನು ಬಾರ್ಕೂರು ಸಿಂಹಾಸನದಲ್ಲಿ ಪುನಃ ನೀವು ನಮ್ಮನ್ನು ಕಾಣಿಸಿದ್ದೀರಿ, ದುಃಖ ದುಮ್ಮಾನಗಳಲ್ಲಿ ನೀವು ಕುಳಿತಂಥದ್ದು ಇಲ್ಲಿಗೆ ನಿಲ್ಲುತ್ತದೆ, ನಾನೇ ನನ್ನ ಸಮಾಜವನ್ನು ಕಟ್ಟಿ ಈ ನೆಲಕ್ಕೆ ತರ್ತೇನೆ ಅಂಥೇಳಿ ವಾಗ್ದಾನವನ್ನು ಕೊಟ್ಟಿತ್ತು. ಅದು ಇವತ್ತು ಪೂರಕವಾಗಿ ಸತ್ಯವಾಗಿ ಕಾಣ್ತಾ ಇದೆ ಅನ್ನೋದು ನನಗೆ ಕಾಣ್ತಾ ಇದೆ. ನಾವು ನಂಬ್ಕೊಂಡು ಬಂದಿದ್ದೇ ಹೀಗೆ. ದೈವಗಳು ಏನು ಕೋಲದಲ್ಲಿ ನುಡಿತವ, ದರ್ಶನದಲ್ಲಿ ಏನು ನುಡಿತವ, ಅದು ದೈವವೇ ನುಡಿಲಿ ಅಥವಾ ಪಾತ್ರಿಯೇ ನುಡಿಲಿ, ಆ ಕ್ಷೇತ್ರದಲ್ಲಿ ನುಡಿದದ್ದನ್ನು ನಡೆಸೋದು ಆ ದೈವಗಳು ಮಾಡಿಯೇ ಮಾಡ್ತವೆ ಅನ್ನುವಂಥದ್ದನ್ನು ನಾವು ತುಳುನಾಡಿನಲ್ಲಿ ನಂಬ್ಕೊಂಡು ಬಂದಿರುವಂಥ ಒಂದು ಪ್ರತೀತಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ಈಗ 5:14 ಆಯಿತು. ವೇದಿಕೆಯನ್ನು ನೋಡುವಾಗ ಬಹಳ ಸಂತೋಷದ ವೇದಿಕೆ. ಮೋನಾಳವವರು ಮಾತಾಡುವಾಗ ನನಗೆ ಕಣ್ಣು ತುಂಬಿ ಬಂತು. ಒಬ್ಬ ಬಂಟನಾಗಿಯೂ ನಾನು ಈ ಬಂಟ ಸಂಸ್ಥಾನಕ್ಕೆ ಕೆಲಸ ಮಾಡಲಿಲ್ಲ ಅಂತಂದರೆ ನಾನು ಬಂಟನೇ ಆಗಿ ತಪ್ಪಾಗ್ತದೆ ಅನ್ನುವಂಥದ್ದನ್ನು ಆ ತಟ್ಟಿ ಹೇಳಿದ್ರಲ್ಲ, ಇದು ಗುರು ಆ ದೈವಗಳ ಪಾದಕ್ಕೆ ಮುಟ್ಟಿತು. ಪ್ರತಿಯೊಬ್ಬ ಬಂಟ ಇದನ್ನು ಮನಸ್ಸಿಗೆ ತಗೊಳ್ಬೇಕಾದ ಮಾತು. ಎಷ್ಟು ಕಾದಿದೆ, ಎಷ್ಟು ದೈವಗಳಲ್ಲಿ ಹೇಳಿಕೊಂಡು ನೋವನ್ನು ನಾನು ತೊಟ್ಟಿದ್ದೇನೆ ಅಂತಂದರೆ, ಸಾಕಾಗಿ ಹೋಗಿತ್ತು ನನಗೆ. ಇನ್ನು ಈ ಸಮಾಜ ಅವರಾಗಿಯೇ ಬಂದು ನಿಂತು ಮಾಡಿಕೊಳ್ಳುವ ಹಾಗೆ ಮಾಡಿಕೊಡಬೇಕು ಅಂತ ಕೇಳಿದೆ. ಬಹುಶಃ ಮೋಹನಾಳ್ವನಂಥವರು ವ್ಯಕ್ತಿ ಆ ಟ್ರಸ್ಟ್ನಲ್ಲಿ ಬಂದು ಸಂಪೂರ್ಣ ಜವಾಬ್ದಾರಿಯನ್ನು ತಲೆ ಮೇಲೆ ಇಟ್ಕೊಳ್ಳುವಂಥದ್ದನ್ನು ದೈವಗಳು ಮಾಡೋದಕ್ಕೆ ನಾವು ಇಷ್ಟು ಕಾಯಬೇಕಾಯ್ತೋ ಏನೋ. ಆಗಲೇ ಅಶೋಕ್ ಅವರು ಹೇಳಿದ ಹಾಗೆ ಒಬ್ಬ ಬಂಟನಿಗೆ 1,000 ಜನವನ್ನು ಸೇರಿಸಿ ಮಾಡ್ತಕ್ಕಂಥ ಶಕ್ತಿ ಆ ದೇವರು ರಕ್ತಗತವಾಗಿ ಕೊಟ್ಟು ಬಿಟ್ಟಿದ್ದಾನೆ. ಒಂದು ಮಾರ್ಗದರ್ಶಕಾಗಿ ಹಿರಿಯನಾಗಿ ತೋರಿಸ್ಕೊಟ್ಟಂಥ ಒಬ್ಬ ರಾಜಕಾರಣಿ ಇದ್ದರೆ ಅದು ರಮಾನಾಥ ರೈ. 73, 74 ವರ್ಷ ಈ ವಯಸ್ಸಿನಲ್ಲೂ ಬೆಳಿಗ್ಗೆ 7 ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ 11 ಗಂಟೆಗೆ ಮನೆಗೆ ಸೇರುವಲ್ಲಿವರೆಗೆ ಸುತ್ತಾಡ್ತಕ್ಕಂಥದ್ದು ನಮಗೆ 53 ವರ್ಷಕ್ಕೇ ಸುಸ್ತಾಗ್ತದೆ. ಆದರೂ ಅವರಷ್ಟು ಸುತ್ತಾಡಿ ಬಂದು ನಾವು ಫೋನಲ್ಲಿ ಹೇಳಿದ್ವಿ, ನೀವು ನಿಮ್ಮ ಮೇಲೆ ಅಪಾರವಾದ ಪ್ರೀತಿ ಇದೆ, ದಶಮಾನೋತ್ಸವದ ಸಮಿತಿಯಲ್ಲಿ ನೀವು ಮಾರ್ಗದರ್ಶಕರಾಗಿ ಇದ್ದು ನಮ್ಮ ಸದಾಶಿವಣ್ಣನಿಗೆ ಬಲವಾಗಿ ನೀವು ನಿಲ್ಲಬೇಕು ಅಂತ ಕೇಳಿದಾಗ ಆಯಿತು ಖಂಡಿತ ಬರ್ತೇನೆ ಅಂತ ಹೇಳಿದರು. ಬಂದದ್ದು ಮುಖ್ಯ ಅಲ್ಲ, ಗುರುಗಳ ಕಾರ್ಯಕ್ರಮದಲ್ಲಿ ಸಾಮಾನ್ಯವಾಗಿ ಪಂಚೆ ಉಟ್ಟು ಬರ್ತಕ್ಕಂಥದ್ದು ಒಂದು ವಾಡಿಕೆ. ರಮಾನಾಥರೈಯವರು ಪಂಚೆ ಉಟ್ಟದ್ದನ್ನು ನಾನು ಇವತ್ತೇ ನೋಡಿದ್ದು. ಆದರೆ ನನಗೆ ಆಶ್ಚರ್ಯ ಆಯಿತು, ಅಬ್ಬಾ ನನಗೆ ಇಷ್ಟು ದೊಡ್ಡ ಹಿರಿ ಜೀವ ಈ ಪೀಠಕ್ಕೆ ಇಷ್ಟು ಗೌರವ ಕೊಡ್ತದೆ ಅಂತಂದರೆ ಇದು ಬಾಕಿ ಕಡಿಮೆ ಏಜ್ ಇದ್ದಂಥವ್ರು ಕಲಿಬೇಕಾದಂಥದ್ದು. ಹಿರಿಯರ ನಡೆಯೇ ಬಾಕಿ ಇದ್ದವರಿಗೆ ಪಾಠ ಅಂತ. ಪ್ರಕಾಶಣ್ಣನಿಗೆ ತಿರುಪತಿಯಲ್ಲಿದ್ದಾರೆ, ಈ ಚಪ್ಪಾಳೆ ಕೇಳೋದೇ ಇಲ್ಲ. ಇದು ಬಹುಶಃ ಒಳ್ಳೆಯ ಸೂಚನೆ. ಹಾಗೆ ನಮ್ಮ ಮಂಗಳೂರಿನ ಸಮಿತಿ ಅನಾವರಣಗೊಂಡದ್ದು ಅದು ನಮ್ಮ ಮಹಾಮಂಡಲವಾಗಿ ಮಂಗಳೂರಿನ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಹಾಮಂಡಲದ ಜೊತೆಯಲ್ಲಿ ಸುಮಾರು 11 ಮಂಡಲಗಳು ಸೇರಿ ಎಲ್ಲ ಸಮಿತಿಗಳು ಸೇರಿ ಬಂಟರ ಸಂಘದ ಜೊತೆಯಲ್ಲೇ ಸೇರಿಕೊಂಡು ಇನ್ನೊಂದು ಸಮಿತಿಗಳನ್ನು ಮಾಡ್ಕೊಳ್ತಾ ನಾವೆಲ್ಲರೂ ಸೇರಬೇಕು ಅನ್ನುವಂಥದ್ದೊಂದು ಮನಸ್ಸಿಗೆ ಬಂತಲ್ಲ, ಅದು ನಿಜವಾಗ್ಲೂ ಭಾಳ ಸಂತೋಷದ ವಿಚಾರವಾಗಿ ನನಗೆ ಅನ್ನಿಸ್ತಾ ಇದೆ. ನಾವು ಭಾಳಷ್ಟು ಜನ ಒಂದು ಮಾತನ್ನು ಹೇಳೋದಿದೆ, ನಮ್ಮ ಮುಖಂಡರುಗಳಿಗೆ, ನಮ್ಮ ಪದಾಧಿಕಾರಿಗಳಲ್ಲೂ ಕೇಳಿದ್ದಿದೆ, ನಾವು ಬಂಟರು ಕುಲಗುರುಗಳಾಗಿ ಯಾರನ್ನು ಒಪ್ಪುವರಲ್ಲ, ಸೋದರ ಮಾವನನ್ನೇ ನಾವು ಒಪ್ತೇವಷ್ಟೇ ಅಂತ ಹೇಳಿದ ಮಾತು. ಅದನ್ನು ನಮ್ಮವರು ಬಂದು ಹೇಳೋದು, ಗುರುಗಳೇ ಕೆಲವರೆಲ್ಲ ಹೀಗೆ ಹೇಳ್ತಾರೆ, ಎಷ್ಟು ಜನ ಹೇಳಿದರು ಕೇಳಿದೆ, ಒಂದು 5% ಜನ ಹಾಗೆ ಹೇಳೋದು ಅಂತ, ಇನ್ನು 95 ಏನು ಮಾತಾಡಿಲ್ಲಲ್ಲ ಅಂದ. ಇಲ್ಲ, ಆದರೆ ಒಂದು ಕುಲಗುರುಗಳಾಗಿ ನಾವು ಅಪೇಕ್ಷೆ ಪಟ್ಟವರೇ ಅಲ್ಲ, ನಮಗೆ ಅದು ಆಸಕ್ತಿಯೂ ಇಲ್ಲ. ಆದರೆ ಕುಲದ ಗುರುಗಳಾಗಿ ಕೆಲಸ ಮಾಡಬೇಕಂತ ಆಸೆ ಇದೆ. ಕುಲಗುರುಗಳು ಬೇರೆ, ಕುಲದ ಗುರುಗಳು ಬೇರೆ. ಯಾಕೆಂತಂದರೆ ಎಷ್ಟು ಸ್ವಾಮಿಗಳಿದ್ದಾರೆ ಅಂತೇಳಿ ನಿಮಗೆ ಗೊತ್ತಿಲ್ಲ, ಕರ್ನಾಟಕದಲ್ಲಿ 24,000 ಜನ ಸ್ವಾಮಿಗಳಿದ್ದಾರೆ. ನಮ್ಮದೇ ಒಂದು ಸರ್ಕಾರ ಮಾಡ್ಬೋದು. ಇಷ್ಟು ಸ್ವಾಮಿಗಳಿದ್ದಾಗ ಅದರಲ್ಲಿ ನಿಮ್ಮ ಸಮಾಜದ ಬೆರಳೆಣಿಕೆಯ ಸ್ವಾಮಿಗಳಿರೋದು, ಅವರೆಲ್ಲರೂ ನಮ್ಮವರೇ ಅಂತ ನಾವು ಭಾವಿಸಬೇಕು, ಅವರು ಇವರು ಅಂತಲ್ಲ. ಅದರಲ್ಲಿ ಅದೃಷ್ಟಕ್ಕೋ ಗ್ರಾಚಾರಕ್ಕೋ ಈ ಸಮಾಜಕ್ಕೋಸ್ಕರವಾಗಿ ಸಂಸ್ಥಾನ ಕಟ್ಟಿದ್ದೇವೆ. ಇದು ಸಂತೋಷ್ ಗುರೂಜಿಯವರ ಸಂಸ್ಥಾನ ಅಲ್ಲ, ಇದನ್ನು ಸ್ಪಷ್ಟವಾಗಿ ಇಟ್ಕೊಳ್ಳಿ. ಇಲ್ಲಿ ಏನು ಸಂಸ್ಥಾನ ಕಟ್ಟಿದ್ದೇವೆ, ಮಠ ಕಟ್ಟಿದ್ದೇವೆ, ನಿಮ್ಮಲ್ಲಿ ಸುಮಾರು 22 ಜನ ಸ್ವಾಮಿಗಳು ನಿಮ್ಮ ಕರಾವಳಿಯಲ್ಲಿದ್ದಾರೆ. ಅದೆಲ್ಲ ಅವರವರದೇ ಸಂಸ್ಥಾನಗಳಿವೆ, ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಧಾರ್ಮಿಕವಾಗಿ. ಆದರೆ ನಾವು ಇಲ್ಲಿ ಏನು ಕಟ್ಟಿದ್ದೇವೆ ಸಂತೋಷ್ ಗುರೂಜಿಗೋಸ್ಕರ ಕಟ್ಟಿಕೊಂಡದ್ದಲ್ಲ, ಅದು ರಾಜ ಸಂಸ್ಥಾನವಾಗಿ ಮೆರೆದಂಥ ಸಂಸ್ಥಾನ.